ಎರಡು ದಿವಸದ ಹಿಂದೆ ನಮ್ಮ ಕ್ಷೇತ್ರದ ಶಾಸಕರಾದಂತಹ ಅಲ್ಲಮಪ್ರಭು ಪಾಟೀಲ್ ಅವರು ಜನಸ್ಪಂದನ ಕಾರ್ಯಕ್ರಮವನ್ನ ನಮ್ಮ ಪಟ್ನಾ ಗ್ರಾಮದಲ್ಲಿ ಆಯೋಜನೆಯನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಿರಂತರವಾಗಿ ಬರುವಂತ ಮಳೆಯಿಂದ ಬಹಳಷ್ಟು ಬೆಳೆಗಳು, ಅದು ಹೆಸರಾಗಿರ್ಬೋದು, ಉದ್ದಾಗಿರ್ಬೋದು ಮತ್ತು ತೊಗರೆ, ಉಳ್ಳಾಗಡ್ಡಿ, ಈ ರೀತಿ ಬೆಳೆಗಳು ಬಹಳಷ್ಟು ಹಾನಿಯಾಗಿದೆ. ಆ ಜನಸ್ಪಂದನ ಸಮಯದಲ್ಲಿ ಅವರಿಗೆ ರೈತರ ಭೂಮಿಯಲ್ಲಿ ಆದಂತ ಬೆಳೆ ಹಾನಿಯನ್ನ ಅವ್ರ ಕಣ್ಣಿಗೆ ಕಾಣಿಸ್ಲಿಲ್ಲ. ಅವರು ಯಾವ ರೈತರ ಭೂಮಿಗೂ ಕೂಡ ಭೇಟಿ ಕೊಡ್ಲಿಲ್ಲ. ಇವತ್ತು ತಮ್ಮ ಗಮನವನ್ನ ಯಾರು ರೈತ ಸಂಕಷ್ಟದಲ್ಲಿದ್ದಾನೆ ಅವರಿಗೆ ಪರಿಹಾರ ಕೊಡುವಂಥದ್ರಲ್ಲಿ ಇವತ್ತು ತಾವು ಗಮನವನ್ನ ಹರಿಸ್ಬೇಕು. ತಕ್ಷಣದಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಕೃಷಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಅವರು ಮುಖಾಂತರ ಒಂದು ವರದಿಯನ್ನು ತರಿಸ್ಕೊಂಡು ಇಡೀ ನಮ್ಮ ಕ್ಷೇತ್ರದಲ್ಲಿ ಎಷ್ಟು ಈ ರೀತಿಯಾದಂಥ ಬೆಳೆ ಬೆಳೆ ಹಾನಿಯಾಗಿದೆ, ಅದಕ್ಕೆ ಪರಿಹಾರ ಎಷ್ಟು ಕೊಡಬೇಕು ಅಂತ ಅನ್ನೋದು ಕೂಡ ಇವತ್ತಿನ ದಿವಸ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿ ಸರ್ಕಾರಕ್ಕೆ ಇವತ್ತು ಕಳಿಸಿ ಇವತ್ತು ನಮ್ಮ ರೈತರಿಗೆ ಪರಿಹಾರ ಕೊಡಿಸುವಂತ ಕೆಲಸ ಮಾಡಬೇಕು. ಮತ್ತು ನಮ್ಮ ಕ್ಷೇತ್ರದಲ್ಲಿ ಹಿಂದೆ ಇದೇ ರೀತಿಯಾದಂಥ ಮಳೆ ಬಂದಂಥ ಸಂದರ್ಭದಲ್ಲಿ ಪ್ರತಿ ಮನೆಗೆ ನಾವು ಇವತ್ತಿನ ದಿವಸ ಎಲ್ಲೆಲ್ಲಿ ಮನೆ ಅವ್ರ ಮನೆಯಲ್ಲಿ ನೀರು ಬಂದಿದೆ ಅಂಥವ್ರನ್ನ ಗುರುತಿಸಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಜನರ ಮನೆಗೆ ಇವತ್ತು ಹತ್ತು ಸಾವಿರ ರೂಪಾಯಿ ಪ್ರತಿ ಮನೆಗೆ ಇವತ್ತು ಕೊಟ್ಟಿದ್ದೇವೆ. ಇವರು ಕೂಡ ಆ ಮಾದರಿಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ಪ್ರತಿ ಮನೆಗೆ ಇವತ್ತು ಪರಿಹಾರವನ್ನ ನೀಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಅಲ್ಲಮಪ್ರಭು ಪಾಟೀಲ್ರು ಬಹಳ ಹಿರಿಯರು ವಯಸ್ಸಿನಲ್ಲಿ, ಮಾತನ್ನೆತ್ತಿದ್ರೆ ನನ್ನ ಸೋಲ್ಸಿದ್ದಾರೆ ಸೋಲ್ಸಿದ್ದಾರೆ ಅಂತ ಹೇಳಿ ಬಹಳಷ್ಟು ಹೇಳ್ತಾರೆ. ನೀವು ಯಾವ ರೀತಿ ಗೆದ್ದಿದ್ದೀರಿ ಅಂತ ಅನ್ನೋದು ಕೂಡ ನನಗೆ ಗೊತ್ತಿದೆ, ಅದೆಲ್ಲ ಕೂಡ ನಾನು ಈಗ ಚರ್ಚೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಜನರು ಈ ಬಾ ಈ ಭಾಗದ ಜನರು ನಿಮ್ಗೆ ಆಶಿ ಅವಕಾಶ ನೀಡಿದ್ದಾರೆ. ದಯಮಾಡಿ ತಾವು ಜನರ ಸಂಕಷ್ಟಕ್ಕೆ ಇವತ್ತಿನ ದಿವಸ ತಾವು ನಿಲ್ಲಬೇಕು. ಈ ಭಾಗ ಹೆಚ್ಚು ಅಭಿವೃದ್ಧಿ ಕಡೆ ತಾವು ಗಮನ ಹರಿಸ್ಬೇಕು. ಅದನ್ನು ಬಿಟ್ಟು ಇವತ್ತು ಕೇವಲ ಟೀಕೆ ಮಾಡುವಂಥದ್ದು, ವೈಯಕ್ತಿಕವಾಗಿ ಮಾತನಾಡುವಂಥದ್ದು ಇದನ್ನ ನಿಲ್ಲಿಸಬೇಕು. ಇಲ್ಲ ಅಂತಂದ್ರೆ ನಾವು ಕೂಡ ಮುಂದಿನ ದಿನಗಳಲ್ಲಿ ದಾಖಲೆ ಸಮೇತ ನಿಮ್ಮ ವಿರುದ್ಧ ಇನ್ನೂ ಹೆಚ್ಚು ತೀವ್ರ ತೀವ್ರವಾಗಿ ಹೋರಾಟವನ್ನ ನಾವು ಮಾಡಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಸರ್, ಇನ್ನೊಂದು ಸರ್ ಇನ್ನೊಂದು ಮಳೆ ಹಾನಿ ಆಗಿದೆ, ಉಸ್ತುವಾರಿ ಸಚಿವರು ಇನ್ನೂ ಕೂಡ ಭೇಟಿ ಕೊಟ್ಟಿಲ್ಲ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
Thank you. ಮೊದಲು ಶಾಸಕರು ಕೊಡ್ಲಿ. ಇಲ್ಲಿ ಶಾಸಕರೇ ಇವತ್ತಿನ ದಿವಸ ಅವರು ಎಲ್ಲಿ ಕಾಣಿಸ್ತಾನೆ ಇಲ್ಲ. ತಮ್ಮ ಕ್ಷೇತ್ರದಲ್ಲಿ ಇವರು ವರದಿಯನ್ನ ಕೊಟ್ಟು ಸರ್ಕಾರಕ್ಕೆ ಕೊಟ್ರೆ ಸರ್ಕಾರದಿಂದ ಅನುದಾನ ಕೊಡ್ತಾರೆ. ಇವರು ಈ ಶಾಸಕರಿಗೆ ಇವತ್ತು ಮೊದಲು ಅವರಿಗೆ ಇದರಲ್ಲಿ ಬಹಳಷ್ಟು ಉತ್ಸಾಹ ಇಲ್ಲ ಅವರಿಗೆ. ಹೀಗಾಗಿ ಅವ್ರು ಬಹಳ ಕಾಲ ಹರಣ ಮಾಡ್ತಾ ಇದ್ದಾರೆ.
ಇನ್ನೊಂದು ಸರ್
ಅವರ ಮೊದಲು ಅವರ ಅಭಿವೃದ್ಧಿ ಕಡೆ ಇವತ್ತು ಗಮನ ಕೊಡ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. Thank you.
Sir Siddhartha ಟ್ರಸ್ಟ್ಗೆ ಐದು ಎಕರೆ ಮಂಜೂರಾಗಿದ್ದು ರಾಜ್ಯಪಾಲರು ಹೇಳಿದ್ದಾರೆ ಸರ್, ಇದ್ರ ಬಗ್ಗೆ ಏನು ಹೇಳ್ತಾರೆ?
ಅದ್ರ ಬಗ್ಗೆ.